ಒಂದು ಇರುವೆಯಾದದ್ದು ನಮ್ಮನ್ನು ಕಚ್ಚಿತು ಎಂದು ತಿಳ್ಕೊಳ್ಳಿ. ಆ ಕಚ್ಚಿದ ಕೂಡಲೇ ಕಚ್ಚಿದ ಜಾಗವನ್ನು ನಾವು ತುರಿಸಿ ಗಾಯ ಮಾಡಿ ದೊಡ್ಡದು ಮಾಡುತ್ತೇವೆ. ಅದನ್ನು ಹಾಗೆ ಬಿಟ್ಟಿದ್ದರೆ ಏನೂ ಆಗಲ್ಲ, ಸ್ವಲ್ಪ ಹೊತ್ತು ಸಣ್ಣ ನೋವು ಇರಬಹುದು. ಕಚ್ಚಿದ ಇರುವೆ ನಿಮ್ಮನ್ನು ಕಚ್ಚಿ ಅದು ಅದರ ಪಾಡಿಗೆ ಹೋಗಿ ಆಯಿತು. ಇದೇ ರೀತಿ ನಮ್ಮ ಜೀವಿತದಲ್ಲಿ ಕೆಲವರು ಕೆಲವು ಸಂದರ್ಭಗಳಲ್ಲಿ ಮನಸ್ಸಿಗೆ ಗಾಯಗೊಳಿಸುತ್ತಾರೆ. ಅವರು ಗಾಯಪಡಿಸಿ ಅವರ ಪಾಡಿಗೆ ಹೋಗಿರುತ್ತಾರೆ. ಆದರೆ ನಾವು ಏನು ಮಾಡುತ್ತೇವೆ? ಅದನ್ನೇ ನೆನೆಸಿ ನೆನೆಸಿ ಅವರು ನಮಗೆ ಈ ರೀತಿ ಮಾತಾಡಿದರಲ್ಲ, ಈ ರೀತಿ ನಮಗೆ ಮಾಡಿದರಲ್ಲ ಎಂದು ಹೇಳಿ ನಾವೇ ಆ ಘಟನೆಯನ್ನು ದೊಡ್ಡದಾಗಿ ಮಾಡುತ್ತೇವೆ. ಒಬ್ಬರು ನಮ್ಮ ಮನಸ್ಸಿಗೆ ನೋವನ್ನುಂಟು ಮಾಡಿದರೆ ಸತ್ಯವೇದದಲ್ಲಿ ನಾವು ಯಾವ ರೀತಿ ಇರಬೇಕೆಂದು ಹೇಳುತ್ತದೆ ಎಂದು ನೋಡೋಣ. ರೋಮಾಪುರದವರಿಗೆ 12ನೇ 19ರಲ್ಲಿ ನೀವೇ ಮುಯ್ಯಿಗೆ ಮುಯ್ಯಿ ತೀರಿಸದೆ ಶಿಕ್ಷಿಸುವುದನ್ನು ದೇವರಿಗೆ ಬಿಡಿರಿ ಎಂದು ಬರೆದಿದೆ. ಆದುದರಿಂದ ಪ್ರಿಯರೇ, ನೀವು ಮುಯ್ಯಿಗೆ ಮುಯ್ಯಿ ತೀರಿಸದೆ ದೇವರಿಗೆ ಬಿಟ್ಟು ಬಿಡಿರಿ. ಇರುವೆ ಕಚ್ಚಿದ ಕೂಡಲೇ ಇರುವೆಯನ್ನು ಹುಡುಕಿ ಹೋಗಿ ಕೊಲ್ಲಬೇಕಾ? ನಮ್ಮ ಮನಸ್ಸನ್ನು ನೋವು ಮಾಡಿದಂಥವರನ್ನು ಹೇಗೆ ಬುದ್ಧಿ ಕಲಿಸಬೇಕೆಂದು ನಮ್ಮ ಮನಸ್ಸಾದದ್ದು ಯೋಚಿಸಲು ಶುರು ಮಾಡುತ್ತದೆ. ಅವರು ನಮಗೆ ಯಾವ ನೋವು ಕೊಟ್ಟರೋ ಅದೇ ರೀತಿ ಅವರಿಗೂ ಬುದ್ಧಿ ಕಲಿಸಬೇಕೆಂಬ, ಮುಯ್ಯಿಗೆ ಮುಯ್ಯಿ ತೀರಿಸಬೇಕೆಂಬ ಆಲೋಚನೆ ನಮ್ಮ ಮನಸ್ಸಿನಲ್ಲಿ ಬರಬಹುದು. ಆದರೆ ಆ ಸಮಯದಲ್ಲಿ ಆ ವಿಷಯವನ್ನು ದೇವರ ಹತ್ರ ಒಪ್ಪಿಸಿ ಬಿಡಬೇಕು.